ವೀಕ್ಷಕರೇ, ನನ್ನ ಒಂದು ಚಾನೆಲ್ನ ಪ್ರೋತ್ಸಾಹಿಸ್ಕೊಂಡು ಬರ್ತಾ ಇದ್ದೀರಾ. ಈ ಪ್ರೋತ್ಸಾಹವನ್ನು ಹೆಚ್ಚು ಹೆಚ್ಚಿಗೆ ಜ ಮಾಡಿಕೊಳ್ಬೇಕು ಅದಕ್ಕೆ ಇಷ್ಟೇ. ದಯವಿಟ್ಟು ಈ ಈ ಚಾನೆಲ್ಗೆ ಸರ್ಪ್ರೈಸ್ ಸಬ್ಸ್ಕ್ರಿಪ್ಷನ್ ಮಾಡಿ, ಬೆಲ್ ಐಕನ್ನು ಒತ್ತಿ ಮತ್ತು ಲೈಕ್ ಬಟನ್ ಒತ್ತಿ. ಇಷ್ಟು ಮಾಡಿದ್ರೆ ನನಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಒಂದು ವಿಶೇಷ ಏನಪ್ಪ ಅಂದರೆ, ಎಲ್ಲ ಟಿ ವಿಗಳಲ್ಲೂ ದರ್ಶನ್ಗೆ ಜೈಲ ಬೇಲ, ಜೈಲ ಬೇಲ, ಜೈಲ ಅಥವಾ ಬೇಲ, ಈ ಥರ ಒಂದು ಪ್ರಚೋದನಕಾರಿ ಹೇಳಿಕೆಗಳು ಜಾಸ್ತಿ ಜನಗಳಲ್ಲಿ ತುಂಬ್ತಾ ಇದ್ದಾರೆ ಹೊರತು ಯಾವುದೇ ರೀತಿ ಜನಗಳಿಗೆ ಒಂದು ಒಳ್ಳೆತನವನ್ನು ತೋರಿಸುವುದೇ ಆಗಲಿ, ಒಳ್ಳೆತನವನ್ನು ಬಿಂಬಿಸುವುದೇ ಆಗಲಿ, ಅದು ಪಾಸಿಟಿವ್ ಥಿಂಗ್ಸ್ನ ಕೊಡೋದೇ ಆಗಲಿ, ಇವರು ಯಾವ ಚಾನಲ್ ಮಾಡ್ತಾ ಇದ್ದಾರೆ? ಯಾವುದುವರೆಗೂ ಯಾವ ಚಾನಲ್ ಕೂಡ ಅದು ಪಾಸಿಟಿವ್ ಥಿಂಗ್ಸ್ನ ಜನಗಳಿಗೆ ನೋಡೋದು, ತೋರಿಸುವಂಥದ್ದು ಯಾರು ಕೂಡ ಇಟ್ಕೊಂಡಿಲ್ಲ. ಅದು ಏನೋ ಈ ಚಾನಲ್ನವರು ಒಂದು ಸಲ ಎಂಟರ್ಟೈನ್ಮೆಂಟ್ ಚಾನಲ್ ಆಗಿರ್ಬೋದು, ನ್ಯೂಸ್ ಚಾನಲ್ ಆಗಿರ್ಬೋದು, ಅಡ್ವರ್ಟೈಸ್ಮೆಂಟ್ ತೋರಿಸ್ತಾರೆ. ಒಂದು ಹತ್ತು ಪರ್ಸೆಂಟು ನ್ಯೂಸ್ ಅಥವಾ ಅಥವಾ ಒಂದು ಇದು ಹಾಕಿದ್ರೆ ಇನ್ನು ಮಿಕ್ಕಿದೆಲ್ಲ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಆಗಿರ್ತದೆ. ಅದರಲ್ಲೂ ನಾವು ನಾವು ಫ್ರೀ ಏನು ನಮಗೆ ಚಾನಲ್ನವರು ಫ್ರೀ ಕೊಡಲ್ಲ. ನಮಗೆ ನೋಡಬೇಕು ಅಂದರೆ ನಾವು ಫ್ರೀ ನೋಡೋಕ್ಕಾಗಲ್ಲ, ಅದು ದುಡ್ಡು ಕಟ್ಟಬೇಕು. ಅದಕ್ಕೆ ಎಂಟರ್ಟೈನ್ಮೆಂಟ್ ಇಷ್ಟೊಂದು ದುಡ್ಡು ಕಟ್ಟಬೇಕು. ಆ ಹೊತ್ತಲ್ಲದೆ ಅದು ನೋಡಬೇಕಾ, ಒಂದು ನ್ಯೂಸ್ ನೋಡಬೇಕಾಗಲಿ, ಅದು ಒಂದೊಂದು ಎಂಟರ್ಟೈನ್ಮೆಂಟ್ ಚಾನಲ್ ನೋಡೋಕ್ಕಾಗಲಿ, ನೋಡಬೇಕು ಅಂದ್ರೆ ಬರೀ ಅಡ್ವರ್ಟೈಸ್ಮೆಂಟೇ ಜಾಸ್ತಿ ಇರ್ತದೆ. ಅಷ್ಟೇ ಅಲ್ಲ, ಈ ಕೊಲೆಗೆ ಸಂಬಂಧಪಟ್ಟಂತೆ ಹೇಳೋದಾದರೆ ಈ ಕೊಲೆ ಸೆಲೆಬ್ರಿಟಿ ಅನ್ನೋ ಕಾರಣಕ್ಕೆ ಈ ಒಂದು ವಿಶೇಷತೆ ಟಿ ಆರ್ ಪಿಗೋಸ್ಕರ ಮಾಡ್ತಿದ್ದಾರೋ ಅಥವಾ ಇದು ನೋಡಪ್ಪ, ನಮಗೆ ಹಿಂದೆ ನಾವು ಜರ್ನಲಿಸ್ಟ್ಗಳಾದಾಗ ಎಲ್ಲ ಹೇಳ್ತಿದ್ರು, ನೀವು ತೊಗೊಂಡೋಗಿ ಎಡಿಟರ್ಸ್ಗಳು ಸುದ್ದಿ ಕೊಡ್ತೀರಾ, ಅದೇ ಸುದ್ದಿ ನಿಮ್ಮ ಎಡಿಟರ್ಸನ್ನು ಬೇರೆಯವ್ರ ಹತ್ರ ಹೋಗ್ತಾರೆ, ಆ ಹೋದಾಗೆ ನೋಡ್ರಪ್ಪ ನಮ್ಗೆ ಈ ಥರ ಸುದ್ದಿ ಬಂದಿದೆ ಅಂತ ಹೇಳಿ ಅವ್ರ ಹತ್ರ ಬ್ಲ್ಯಾಕ್ ಮೇಲ್ ಮಾಡುವಂಥ ಒಂದು ಒಂದು ಪ್ರಸಂಗಗಳು ತುಂಬ ತುಂಬ ಜಾಸ್ತಿ ಕಾಣ್ತದೆ. ಇದಷ್ಟೇ ಅದು ಒತ್ತಿ ಒತ್ತಿ ಅವ್ರದ್ದು ಅವ್ರದ್ದೇ ಪ್ರಕಾರ ಸೆಲೆಬ್ರಿಟಿ ಎಷ್ಟೋ ಜನ ಅಮಾಯಕರು, ಈಗ ನಮ್ಮ ಹಿಂದೂ ಕಾರ್ಯಕರ್ತರುಗಳಲ್ಲಿ ಆಗಿರ್ಬೋದು, ರುದ್ರೇಶ್ ಕೊಲೆ ಪ್ರಕರಣ ಆಗಿರ್ಬೋದು, ಮತ್ತು ಬೇರೆ ಬೇರೆ ಕೊಲೆ ಪ್ರಕರಣಗಳಲ್ಲಿ ಎಷ್ಟೋ ಜನ ಅಮಾಯಕರು ಸತ್ತಿದ್ದಾರೆ. ಅವ್ರುಗಳಿಗೆ ನ್ಯಾಯ ಕೊಡಿಸೋದು ಈ ಚಾನಲಲ್ಲಿ ಯಾರಾದ್ರು ಮಾಡಿದಾರಾ? ಇದುವರೆಗೂ ಯಾವುದೇ ಹಿಂದೂ ಕಾರ್ಯಕರ್ತರುಗಳಾಗಲಿ, ಸತ್ತವರು ಅನ್ಯಾಯವಾಗಿ ಸತ್ತೋದವರು ಇಂತಹ ಯಾರೇ ಆಗಲಿ, ಚಾನಲ್ಗಳು, ದೂರದರ್ಶನದವರು, ಯಾವ ಟಿ ವಿ ಚಾನಲ್ ನ್ಯೂಸ್ನವರು ಯಾವುದೇ ಕಾರಣಕ್ಕೂ ಇದುವರೆಗೂ ನ್ಯಾಯ ಕೊಡಿಸೇ ಇಲ್ಲ. ಅಂಥದ್ರಲ್ಲಿ ಈ ದರ್ಶನ್ ಪ್ರಕರಣ ಒಂದು ಎತ್ಕೊಂಡು ಅದನ್ನೇ ಒಂದು ದೊಡ್ಡ ವಿಷಯ ಮಾಡಿ, ಇವನು ಕೊಲೆ ಮಾಡೋವನೇ, ಓ ಇವನು ಚಾಕು ಹೊತ್ಕೊಂಡು ಸಿಗರೇಟ್ ತಗೊಂಡು ಚುಚ್ಚವನೇ, ಮತ್ತು ಪವಿತ್ರ ಅನ್ನೋಳು ತಗೊಂಡು ಬೂಟ್ಸ್ ಕಾಲಲ್ಲಿ ಒದ್ದವಳೆ, ಬರೀ ನೆಗೆಟಿವ್ ಥಿಂಗ್ಸ್ಗಳನ್ನ ತುಂಬ್ತಾರೆ ಹೊರತು ಒಳ್ಳೆಯದನ್ನು ಯಾವಾಗ ನೀವು ತುಂಬ್ತೀರಾ ಜನಗಳಿಗೆ?
ಒಳ್ಳೆಯದನ್ನು ಯಾವಾಗ ತುಂಬ್ತೀರಾ? ಒಳ್ಳೆಯದನ್ನು ಯಾವಾಗ ಹೇಳ್ತೀರಾ? ಯಾವಾಗ ಹೇಳಿದ್ದೀರಾ ಒಳ್ಳೆಯದನ್ನು ನೀವು? ಜಾಸ್ತಿ ನೋಡೋದು ಜನಗಳೇನು ಒಳ್ಳೆಯದನ್ನು ಗಮನಿಸಬೇಕು, ಒಳ್ಳೆಯದನ್ನು ತಿಳ್ಕೊಳ್ಬೇಕು. ಅಂಥ ಒಂದು ಪ್ರಚೋದನ, ಅಂಥ ಒಂದು ವಿಷಯಗಳನ್ನ ನೀವು ಪಬ್ಲಿಸಿಟಿ ಮಾಡೋದು ಜನಗಳಿಗೆ ಎಷ್ಟೋ ಒಳ್ಳೆಯದಾಗುತ್ತೆ. ಅದು ಬಿಟ್ಟು ಇವ್ನು ಜೇಲ ಬೇಲ ಅವೆಲ್ಲ ಜನಗಳಿಗೆ ಏನಾದ್ರು ಬೇಕಾಗತ್ತಾ? ಇತ್ತೀಚೆಗೆ ಕೆಲವು ವರ್ಷಗಳಿಂದನೇ ಅನ್ನಪೂರ್ಣೇಶ್ವರಿ ಈ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಾನು ನೋಡ್ದ ಹೋಗಿದ್ದೆ. ಅಲ್ಲಿ ಅಭಿಮಾನಿಗಳ ಸಂಘದವರು ಪೊಲೀಸ್ನವರಿಗೆ ಕೂಡ ಗ- ದೊಡ್ಡ ಗಲಾಟೆ ಮಾಡಿದಂಥ ಪ್ರಸಂಗಗಳು ಇಲ್ಲಿ ನಡೆದಿದೆ. ಈ ರೀತಿ ಆಗಬೇಕಾ? ಆದಷ್ಟು ನೀವು ಜನ ಜನೋಪಯೋಗಿ ಕೆಲಸಗಳನ್ನು ಮತ್ತು ಧನಾತ್ಮಕ ಋಣ ವಿಷಯಗಳನ್ನ ಜನಗಳಿಗೆ ತುಂಬಬೇಕು ಎಂಬ ಈ ಮೂಲಕ ಕೇಳ್ಕೊಳ್ತೇನೆ, ಕೇಳ್ತಿದ್ದೆ.